ಈ ಒಂದು ವಿಚಾರ ನಮ್ಗೆ ನಮ್ಮ ಸ್ನೇಹಿತರು ತಿಳಿಸ್ಕೊಟ್ಟಿದ್ದು ದೇವಸ್ಥಾನದ ಬಗ್ಗೆ. ನಮ್ಮ ತಾಯಿಗೆ ಸಾಕಷ್ಟು ಒಂದು 9 ವರ್ಷಗಳ ಕಾಲ ತುಂಬಾ ಅನಾರೋಗ್ಯದಿಂದ ಬಾಳ್ತಾ ಇದ್ರು. ಅವರು ಎದ್ದೇಳಕ್ ಆಗ್ತಿರ್ಲಿಲ್ಲ, ಯಾವಾಗ್ಲೂ ಮಲ್ದಂಗೆ ಇರ್ತಿದ್ರು. ನಮ್ಮ ಎಜುಕೇಶನ್ ವಿಚಾರದಲ್ಲಿ ಅವರು ತುಂಬಾ ಸಪೋರ್ಟ್ ಮಾಡಿ, ಆಗ್ಲೂ ಆರೋಗ್ಯ ಇದ್ರು ತಪ ಸರಿ ಇಲ್ಲ ಅಂದ್ರೆ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಆ ಒಂದು ವಿಚಾರದಲ್ಲಿ ನಾವು ತುಂಬಾ ನಮ್ಗೆ ನೋವಾಗಿ ಅವ್ರಿಗೆ ಸರಿಪಡಿಸಲಿಕ್ಕೆ ಸಾಕಷ್ಟು ದೇವಸ್ಥಾನಗಳಿಗೆಲ್ಲ ತಿರುಗಿ ಕೊನೆಯಲ್ಲಿ ನಮ್ಮ ಸ್ನೇಹಿತರಿಗೆ ವಿಚಾರ ಹೇಳಿದಾಗ ತುಂಬಾ ಖುಷಿ ಆಯ್ತು. ಇಲ್ಲಿ ಬರಕ್ಕಿಂತ ಮುಂಚಿನ ಒಂದು ವೈಬ್ರೇಷನ್ ಇತ್ತು ನಮಗೂ. ಯಾವ ರೀತಿ ಒಳ್ಳೆ ರೀತಿ ದೇವರು ಒಂದು ಕೃಪೆ ತೋರಿಸಿ ಒಂದು ವಿಚಾರ ಕರ್ಕೊಂಡ್ ಬಂದಾಗ ಅವ್ರು ಒಳ್ಳೆ ರೀತಿ ಈ ವಿಚಾರ ಈ ಸಭೆಯಲ್ಲಿ ಏನಿದೆ ಆ ಒಂದು ವೈಬ್ರೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿ ಅವ್ರಿಗೆ ಯಾವುದೇ ರೀತಿ ನೋವು ನುಡಿ ಇಲ್ಲದೆ ಅಂತಾನೆ ಈ ಒಂದು 2 ವೀಕ್ಸ್ ಅಲ್ಲಿ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮ್ಗೆ. ಸೊ ಗುರುಜಿಗಳು ಇನ್ನೊಂದು 3-4 ವೀಕ್ಸ್ ಬರಕ್ ಹೇಳಿದ್ದಾರೆ. ನಮ್ಗೆ ಖುಷಿ ಆಗುತ್ತೆ, ಇಲ್ಲಿಗೆ ಬರ್ಬೇಕು ಅಂದಾಗಲೇ ಖುಷಿ ಆಗುತ್ತೆ, ಅಲ್ಲಿಗೆ ಹೋಗ್ಬೇಕು ನಮ್ಗೆ ಅಂತ ಅನ್ಸುತ್ತೆ. ಜೊತೆಗೆ ನಮ್ಮ ತಾಯಿನೂ ಸಹ ಒಳ್ಳೆ ರೀತಿ ಗುಣ ಆಗ್ತಾ ಇದ್ದಾರೆ, ನಮಗೂ ಖುಷಿ ಆಗ್ತಿದೆ. ಈಗ ಅವರೇ ನಮ್ಗೆಲ್ಲ ನೋಡ್ಕೊಂತಾ ಇದ್ದಾರೆ, ಫುಡ್ ವಿಚಾರವಾಗಿ ಎಲ್ಲ ತರ ಅವರೇ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಅವರ ಆರೋಗ್ಯದಿಂದ ಎಲ್ಲಾ ತರ ಕೆಲಸ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದಾರೆ. ತುಂಬಾ ಖುಷಿ ಆಗಿದೆ ಸರ್ ಇಲ್ಲಿ ಒಂದು ಬಂದಿದ್ದಕ್ಕೆ.
ಹಾಸ್ಪಿಟಲ್ ತೋರಿಸಿದ್ರು?
ಸಾಕಷ್ಟು ದೇವಸ್ಥಾನಗಳು, ಹಾಸ್ಪಿಟಲ್ಗಳು ಎಲ್ಲಾ ಕಡೆನೂ ಓಡಾಡಿದ್ವಿ. ಸತತ 9 ವರ್ಷಗಳ ಕಾಲ ಅವ್ರಿಗೆ ಕರ್ಕೊಂಡು ಸುತ್ತಾಡ್ಸಿದ್ವಿ. ಬಟ್ ಎಲ್ಲೂ ಸಹ ಒಂದು ಒಳ್ಳೆ ರಿಸಲ್ಟ್ ಸಿಗ್ಲಿಲ್ಲ. ಬಟ್ ನಮಗೂ ಅವಾಗ ಬೇಜಾರಾಗ್ತಾ ಇತ್ತು. ಬಟ್ ಯಾಕೆ ಈ ತರ ಆಗ್ತಿದೆ, ನಾವು ಬೇಜಾರಾಗಿ ಹೋಗಿದ್ವಿ. ಎಲ್ಲಿ ಓಡಾಡಿ ಓಡಾಡಿ ಎಲ್ಲೂ ಸರಿ ಹೋಗ್ತಾ ಇಲ್ವಲ್ಲ, ನಮ್ಗೆ ಸಾಕಾಗ್ ಹೋಗಿತ್ತು. ಅವ್ರು ಹೇಳ್ತಿದ್ರು, ದೇವ್ರೇ ನಂಗೆ ಸಾವು ಕೊಟ್ಬಿಟ್ರೆ ಸಾಕಪ್ಪ ಅಂತ ಹೇಳ್ತಾ ಇದ್ರು. ಬಟ್ ಅಂತ ವಿಚಾರದಲ್ಲಿ ನಮ್ಗೂ ಬೇಜಾರಾಗಿತ್ತು, ಈ ತರ ಆಗ್ತಿದೆಯಲ್ಲ, ನಮ್ಗೂ ಯಾವ್ದೇ ಕೆಲಸ ಮಾಡ್ಬೇಕಂದ್ರೂ ಮನ್ಸಾಗ್ತಿರ್ಲಿಲ್ಲ, ಅವ್ರು ನೋಡಿದಾಗಲೇ ಬೇಜಾರಾಗೋದು. ಬಟ್ ಇಲ್ಲಿಗೆ ಬಂದಾಗ ಅದೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನಮ್ಗೆ, ತುಂಬಾ ಖುಷಿ ಖುಷಿ ಆಗುತ್ತೆ. ಎಲ್ಲಾ ಜನಗಳಿಗೆ ಹೇಳೋದು ಇಷ್ಟೇ ಅಂದ್ರೆ, ಇಲ್ಲಿಗೆ ಬನ್ನಿ, ಸನ್ನಿಧಿಗೆ ಬನ್ನಿ, ನಿಮ್ಗೂ ಸಹ ಎಲ್ಲಾ ರೀತಿ ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇಲ್ಲಿ ಬಂದ ತಕ್ಷಣ ಅವ್ರು ಏನು?
ಸರ್, ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಹೇಳಿದ್ರು, ಲೈಕ್ ನನಗೆ ತುಂಬಾ ಏನೋ ಫ್ರೀ ಅನ್ಸ್ದಂಗ ಅನ್ಸ್ತಿದೆ ಬಾಡಿ ಎಲ್ಲ, ಅವ್ರಿಗೊಂಥರ ಖುಷಿ ಅಂತರ ಅನ್ಸ್ತಿದೆ ಇಲ್ಲಿ ಬಂದಿದ್ಕೆ, ದೇವರ ಒಂದು ಕೃಪೆ ಅಂತ ಹೇಳ್ಬೋದು ಸರ್.
ಇಲ್ಲಿ ಯಾವ ಪೂಜೆಗೆ ಭಾಗಿಯಾಗಿದ್ರು?
ಈಗ ಅವ್ರಿಗೆ ಒಂದು ತೀರ್ಥ ಮೇನ್ ಆಗಿ ಅವರ ಒಂದು ದೇವರ ಒಂದು ತೀರ್ಥ ಪಡ್ಕೊಂಡು ಅವ್ರು ಪ್ರತಿ ಸ್ನಾನ ಮಾಡಿಸಿ ಬಂದಾಗೆಲ್ಲ ಜೊತೆಗೆ ದೇವರಿಗೆ ಒಂದು ಹೋಮ ಹವನ ಎಲ್ಲ ಮಾಡಿಸಿ ಒಳ್ಳೇದಾಗಿದೆ ಸರ್.
ಕವಡೆಶಾಸ್ತ್ರ ಕೇಳಿದ್ರು?
ಸರ್, ಗುರುಗಳ ಒಂದು ಕವಡೆಶಾಸ್ತ್ರ ಕೇಳಿದ್ವಿ. ಅವರು ಏನ್ ಕಾಯಿಲೆ ಇದೆ ಅಂತ ಒಂದೇ ಶಾರ್ಟ್ ಅಲ್ಲೇ ಹೇಳ್ಕೊಟ್ರು, ವಿಚಾರ ತಿಳಿಸ್ಕೊಟ್ರು. ಯಾವ್ದೇ ತರ ಬೇರೆಯವ್ರ ತರ ತುಂಬಾ ಅಲ್ದಾಡ್ಸ್ತಿಲ್ಲ, ಒಂದೇ ರೀತಿ ಒಂದೇ ಸಮಯದಲ್ಲಿ ಹೇಳ್ಕೊಟ್ರು. ಅವ್ರಿಗೆ ಏನ್ ಕಾಯಿಲೆ ಏನ್ ಅವ್ರಿಗೆ ಕಷ್ಟ ಪಡ್ತಾ ಇದಾರೆ ಅಂತ ಕಷ್ಟನ ತಿಳಿಸ್ಕೊಟ್ರು. ನಮಗೂ ಆ ಕಷ್ಟ ಅರ್ಥ ಆಯ್ತು. ಆಗ ನಮಗೂ ಅನ್ಸ್ತು ಅವ್ರು ಹೇಳಿದ್ ಮಾತ್ ನಿಜ ಅಂತ. ನಾವು ಅದ್ನ ಅರ್ಥ ಮಾಡ್ಕೊಂಡು ಇಲ್ಲಿನೇ ಒಂದು ದೇವಿಯ ಒಂದು ಕೃಪೆ ನಂಬಿ ಇಲ್ಲಿ ನಾವು ಸತತವಾಗಿ ನಾವು ಜೀವನ ಪೂರ್ತಿ ಇಲ್ಲಿ ದೇವರ ಒಂದು ಆಶೀರ್ವಾದ ಪಡ್ಕೊಳ್ಳೋಕೆ ರೆಡಿ ಇದ್ದೀವಿ ಸರ್.
ಸರ್, ಸಮಸ್ಯೆಗೆ ಸರಳ ಪರಿಹಾರ ಕೊಟ್ರೆ ಸರ್ ಗುರುಗಳು?
ಹೌದು ಸರ್, ಬಂದಿದ್ದ ದಿನನೇ ನಮ್ಗೆ ಆ ಹಿಂದೆ ಒಂದು ವಿಚಾರದಲ್ಲಿ ಏನ್ ಕಷ್ಟ, ನಮ್ ಕಷ್ಟಕ್ಕೆ ಅವ್ರ ಪ್ರೇರಣೆ ಅವತ್ತೇ ನೇರವಾಗಿ ತಿಳಿಸ್ಕೊಟ್ರು ಸರ್.
ಇದು ದುಡ್ಡು ಕಾಸು ಏನಾದ್ರು ಇಲ್ಲಿ ಮಾಡ್ತಾ ಇದ್ರೆ?
ಆ ತರ ಏನಿಲ್ಲ ಸರ್. ನಮ್ಮ ಒಂದು ನಮ್ಗೇನ್ ಖುಷಿ ಆಗುತ್ತೆ ಅದನ್ನ ನಾವು ಕಾಣಿಕೆ ಉಂಡಿಗೆ ಹಾಕಿದೀವಿ ಅಷ್ಟೇ. ನಮ್ ಕಡೆಯಿಂದ ಏನ್ ಸಹಾಯ ಆಗುತ್ತೆ ನಾವು ಪ್ರತಿ ವರ್ಷನೂ ದೇವ್ರಿಗೆ ನಮ್ ಕಡೆಯಿಂದ ಕೊಡ್ತೀವಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ನಿಕೇತನ್ ಅಂತ ಸರ್.
ಏನ್ ಮಾಡ್ತಾರೆ?